ಕೆಲವೊಂದು ವಸ್ತುಗಳನ್ನು ನಾವು ಇನ್ನೊಬ್ಬರ ಕೈಯಿಂದ ತೆಗೆದುಕೊಳ್ಳುವುದರಿಂದ ಅವರ ದುರದೃಷ್ಟ ನಮಗೆ ಬರಬಹುದು ಎಂದು ಹೇಳಲಾಗ್ತದೆ. ಯಾವೆಲ್ಲ ವಸ್ತುಗಳು ನೋಡುವುದಾದರೆ, ಮೊದಲನೇದಾಗಿ ಮದುವೆಯ ವಸ್ತುಗಳು. ಶಾಸ್ತ್ರದ ಪ್ರಕಾರ ನಾವು ಮದುವೆ ವಸ್ತುಗಳನ್ನು ಬೇರೆಯವರ ಕೈಯಿಂದ ಸಾಲವಾಗಿ ತೆಗೆದುಕೊಂಡರೆ ಅದು ಗಂಡ ಹೆಂಡತಿ ಜಗಳಕ್ಕೆ ಕಾರಣವಾಗಬಹುದು. ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಇತರರಿಂದ ಸಾಲ ಪಡೆದುಕೊಂಡು ಬಳಸುವುದರಿಂದ ಆಕೆಯ ಪತಿಯ ಆಯಸ್ಸು ಕಡಿಮೆಯಾಗಬಹುದು ಎಂದು ಹೇಳಲಾಗುತ್ತದೆ. ಅದೇ ರೀತಿ ವಾಚ್ ವಾಚನ್ನು ಇನ್ನೊಬ್ಬರ ಕೈಯಿಂದ ಸಾಲವಾಗಿ ಪಡೆದುಕೊಂಡರೆ ಅವರ ದುರದೃಷ್ಟವು ನಮ್ಮ ಹೆಗಲೇರುವುದು, ಅವರ ಜೀವನದಲ್ಲಿ ಇದ್ದ ಕೆಟ್ಟ ಸಮಯ ನಮ್ಮ ಜೀವನದಲ್ಲೂ ಬರಬಹುದು ಎಂದು ಹೇಳಲಾಗುತ್ತದೆ. ಅದೇ ರೀತಿ ಉಪ್ಪು, ಶಾಸ್ತ್ರದ ಪ್ರಕಾರ ಇತರರಿಂದ ಉಪ್ಪನ್ನು ನಾವು ಸಾಲವಾಗಿ ಪಡೆದುಕೊಂಡರೆ ಅವರ ಋಣದಲ್ಲಿ ಇರಬೇಕಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಪೊರಕೆ, ಪೊರಕೆ ನಾವು ಲಕ್ಷ್ಮೀ ದೇವಿಗೆ ಹೋಲಿಸಲಾಗ್ತದೆ. ಪೊರಕೆ ನಾವು ಇನ್ನೊಬ್ಬರ ಕೈಯಿಂದ ಸಾಲವಾಗಿ ಪಡೆದುಕೊಂಡರೆ ಅವರ ಆರ್ಥಿಕ ನಷ್ಟ ನಮಗೆ ಕೂಡ ನಷ್ಟ ಉಂಟು ಮಾಡಬಹುದು. ಅದೇ ರೀತಿ ಕರವಸ್ತ್ರ, ನಾವು ಇನ್ನೊಬ್ಬರ ಕೈಯಿಂದ ಕರವಸ್ತ್ರವನ್ನು ತೆಗೆದುಕೊಳ್ಳುವುದರಿಂದ ಸಂಬಂಧಗಳಲ್ಲಿ ಜಗಳ ಉಂಟಾಗಬಹುದು.